ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಸ್ಪರ್ಶ ಗೌಡ. ಯಾರೆಲ್ಲ ಇನ್ನೂ ಕಾಮನಬಿಲ್ಲು ಕಥಾಗುಚ್ಚು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ ಎಪ್ಪತ್ತೆರಡು. ಏನು ಹೇಳ್ತಿದ್ದೀಯಾ ಮುದ್ದು? ನಾನು ನಿನಗೋಸ್ಕರ ಫೈವ್ ಸ್ಟಾರ್ ಹೋಟೆಲ್ನಿಂದ ಊಟ ತರಿಸಿದ್ದೇನೆ, ನೀನು ನೋಡಿದರೆ ಊಟ ಮಾಡಿದೆ ಎಂದು ಹೇಳುತ್ತಿದ್ದೀಯಲ್ಲ, ಏನು ತಿಂದೆ ಎಂದನು. ಧನುಷ್ ಎಲ್ಲಿ ಬೈಯುವನೋ ಎಂದು ಯೋಚಿಸುತ್ತಲೇ ಪುಳಿಯೋಗರೆ ತಿಂದೆ ಅಣ್ಣ ಎಂದಳು. ವಾಟ್, ಪುಳಿಯೋಗರೆ ತಿಂದ? ಎಲ್ಲಿ ಎಂದನು. ಕ್ಯಾಂಟೀನ್ನಲ್ಲಿ ತಿಂದೆ ಅಣ್ಣ ಎನ್ನುತ್ತಿದ್ದ ಹಾಗೆ, ಮುದ್ದು ನಿನಗೆ ಎಷ್ಟು ಸಲ ಹೇಳಿದ್ದೇನೆ ಅಲ್ಲೆಲ್ಲ ತಿಂದು ಆರೋಗ್ಯ ಹಾಳು ಮಾಡಿಕೊಳ್ಳಬೇಡ ಎಂದು, ನೀನು ನನ್ನ ಮಾತನ್ನೇ ಕೇಳುವುದಿಲ್ಲ ಎಂದು ರೇಗಿದ್ದನು. ಇಲ್ಲ ಅಣ್ಣ, ಪುಳಿಯೋಗರೆ ತುಂಬ ಚೆನ್ನಾಗಿ ಮಾಡಿದ್ದರು ಎಂದು ಕಣ್ಣು ಪಿಡಿಪಿಡಿ ಬಿಡುತ್ತಾ ಮುಗುಳು ನಗೆಯಲ್ಲೇ ಹೇಳಿದಳು. ಹೋ, ತಿನ್ನುವಾಗ ಎಲ್ಲ ಚೆನ್ನಾಗಿರುತ್ತೆ, ಆದರೆ ಮಾಡುವಾಗ ಹೇಗೆ ಮಾಡ್ತಾರೋ ಯಾರಿಗೆ ಗೊತ್ತು. ಇನ್ನೊಮ್ಮೆ ನೀನು ಅಲ್ಲಿ ಹೋಗಿ ತಿನ್ನುವ ಹಾಗಿಲ್ಲ. ನಾಳೆಯಿಂದ ಮನೆಯಿಂದ ಡಬ್ಬಿ ತೆಗೆದುಕೊಂಡು ಬರಬೇಕು, ಇಲ್ಲ ನಾನು ಊಟ ತರಿಸುವವರೆಗೂ ಕಾಯಬೇಕು ಎಂದು ತಾಕೀತು ಮಾಡಿದನು. ಪ್ರತಿದಿನ ಮಧ್ಯಾಹ್ನ ಋಷಿಯ ಜೊತೆ ಊಟ ಮಾಡಲು ಬಯಸುವವಳು ತನ್ನ ಅಣ್ಣನ ಜೊತೆ ಹೇಗೆ ತಾನೇ ಊಟ ಮಾಡುತ್ತಾಳೆ? ನೀನು ನೀನು ನನಗೋಸ್ಕರ ತರಿಸುವುದೇನು ಬೇಡ ಅಣ್ಣ, ನಾಳೆಯಿಂದ ಮನೆಯಿಂದಲೇ ಡಬ್ಬಿ ತೆಗೆದುಕೊಂಡು ಬರುತ್ತೇನೆ ಎಂದು ಹೇಳಿ ಅಲ್ಲಿ ನಿಲ್ಲದೆ ಆಚೆ ಓಡಿದಳು. ಕಚೇರಿಗೆ ಕೆಲಸಕ್ಕೆ ಬಂದಾಗಿನಿಂದ ತಂಗಿಯ ಮುಖದಲ್ಲಿ ಹೊಸ ಕಳೆ ಬಂದಂತಿತ್ತು. ಯಾವಾಗಲೂ ಖುಷಿಯಿಂದ ಮಾತನಾಡುತ್ತಿದ್ದಳು. ಅದನ್ನು ಧನುಷ್ ಕೂಡ ಗಮನಿಸಿದ್ದನು. ಮೇಡಮ್, ನಿಮ್ಮ ಗಂಡ ಬಂದು ನಿಮಗೆ ಎಚ್ಚರಿಕೆ ನೀಡಿ ಹೋದ ಮೇಲೆ ನೀವು ನಿಮ್ಮ ಮಗಳ ಬಗ್ಗೆ ಯೋಚಿಸದೆ ಸುಮ್ಮನಾಗಿದ್ದೀರಾ ಎನಿಸುತ್ತದೆ ಎಂದಳು ತಾಪ್ಸಿ. ಮಿಥುನ್ ಅವರು ಬಂದು ಸೊನಾಲಿಗೆ ತನ್ನ ಮಗಳ ತಂಟೆಗೆ ಬಂದರೆ ಸುಮ್ಮನಿರುವುದಿಲ್ಲ ಎಂದು ಹೇಳಿ ಹೋದ ನಂತರ ಸೊನಾಲಿ ಆ ವಿಚಾರದ ಬಗ್ಗೆ ಮಾತನಾಡದೆ ಮೌನವಾಗಿದ್ದಾಳೆ. ಅಲ್ಲದೆ ಇತ್ತೀಚೆಗೆ ತನ್ನ ಫ್ಯಾಷನ್ ಕಂಪನಿಯ ಬಗ್ಗೆ ಹೆಚ್ಚು ತಲೆಕೆಡಿಸಿಕೊಂಡು ಯಾವಾಗಲೂ ಅದರ ಬಗ್ಗೆ ಯೋಚಿಸುತ್ತಿರುತ್ತಾಳೆ. ಒಂದು ಕಡತದಲ್ಲಿ ಯಾವುದೋ ಒಂದು ಡ್ರೆಸ್ ಡಿಸೈನ್ ನೋಡುತ್ತಿದ್ದವಳು ಅದನ್ನು ಮುಚ್ಚಿಟ್ಟು ಕಾಲು ಮೇಲೆ ಕಾಲು ಹಾಕಿ ಸೋಫಾದಲ್ಲಿ ಹಿಂದಕ್ಕೆ ಒರಗಿ ಕುಳಿತವಳು, ಹಾವು ಸುಮ್ಮನೆ ಸುಮ್ಮನೆ ಅದರ ಪಾಡಿಗೆ ಅದು ಇದೆ ಎಂದರೆ ಅದು ಕಚ್ಚುವುದಿಲ್ಲ ಅಥವಾ ಅದರಲ್ಲಿ ವಿಷ ಇಲ್ಲ ಎಂದು ತಿಳಿಯುವುದು ಮೂರ್ಖತನ ತಾಪ್ಸಿ. ನಾನು ಕೂಡ ಹಾಗೆ ಸೈಲೆಂಟಾಗಿದ್ದೀನಿ ಎಂದರೆ ಅದಕ್ಕೆ ಕಾರಣ ಇದೆ. ನಾನು ಈಗ ಸಮಯಕ್ಕಾಗಿ ಕಾಯುತ್ತಿದ್ದೇನೆ. ಕಬ್ಬಿಣವನ್ನು ನಮಗೆ ಯಾವ ಆಕಾರ ಬೇಕೋ ಆ ಆಕಾರಕ್ಕೆ ಬಗ್ಗಿಸಲು ಅದನ್ನು ಕಾಯಿಸಬೇಕು. ನಾನು ಕೂಡ ಕಬ್ಬಿಣ ಕಾಯಲಿ ಎಂದು ಕಾಯುತ್ತಿದ್ದೇನೆ. ಅದು ಕಾದ ನಂತರ ಅದನ್ನು ಹೇಗೆ ಬಡಿಯಬೇಕು ಎಂಬುದು ನನಗೆ ತುಂಬ ಚೆನ್ನಾಗಿ ಗೊತ್ತು. ಆದರೆ ಆ ಕಬ್ಬಿಣ ಯಾವುದು ಎಂದು ಯಾರಿಗೂ ಗೊತ್ತಿಲ್ಲ ಎಂದು ಗತ್ತಿನಲ್ಲಿ ಹೇಳುತ್ತಿದ್ದ ಹಾಗೆ ಮೇಡಂ, ಹಾಗಾದರೆ ಒಂದು ದೊಡ್ಡ ಯೋಜನೆಯನ್ನೇ ಮಾಡುತ್ತಿದ್ದೀರಾ ಎಂದಳು. ನನ್ನ ಮಗಳು ನನಗೆ ಸಿಗ್ತಾಳೆ ಎಂದರೆ ಎಷ್ಟು ಕೆಳಮಟ್ಟಕ್ಕೆ ಬೇಕಾದರೂ ಇಳಿಯಲು ನಾನು ಸಿದ್ಧಳಿದ್ದೇನೆ ತಾಪ್ಸಿ. ಅಷ್ಟೇ ಅಲ್ಲದೆ ನನಗೆ ಅವಮಾನ ಮಾಡಿ ಹೋಗಿದ್ದಾನೆ ಆ ಮಿಥುನ್. ಇನ್ನು ನಾನು ಸುಮ್ಮನೆ ಬಿಡುತ್ತೀನಾ? ನನಗೆ ಅವಮಾನ ಮಾಡಿದ ಎರಡರಷ್ಟು ಅವನು ನೋವು ಅನುಭವಿಸುತ್ತಾನೆ, ನೋಡುತ್ತಿರು. ನನ್ನಿಂದ ನನ್ನ ಒಬ್ಬ ಮಗಳನ್ನು ದೂರ ಮಾಡಿದ್ದಾನೆ, ಆದರೆ ಅವನಿಂದ ಅವನ ಹೆಂಡತಿಯಿಂದ ಮೂರು ಮಕ್ಕಳನ್ನೂ ದೂರ ಮಾಡ್ತೀನಿ. ಅವನು ಅವನ ಮುದ್ದಿನ ಹೆಂಡತಿ ಅದೇ ನೋವಿನಲ್ಲಿ ಕೊರಗಿ ಕೊರಗಿ ಸಾಯಬೇಕು, ಹಾಗೆ ಮಾಡ್ತೀನಿ ಎಂದು ಕೊನೆಯ ಮಾತುಗಳನ್ನು ಹಲ್ಲು ಕಚ್ಚಿ ನುಡಿದಿದ್ದಳು ಸೊನಾಲಿ. ಸೊನಾಲಿಯ ಕೋಪವನ್ನು ನೋಡಿ ಒಂದು ಕ್ಷಣ ತಾಪ್ಸಿ ಹೆದರಿ ಒಂದು ಹೆಜ್ಜೆ ಹಿಂದೆ ಸರಿದಿದ್ದಳು. ಅವಳ ಕಣ್ಣಿನಲ್ಲಿ ಮಿಥುನ್ ಮೇಲಿದ್ದ ಕೋಪ ದ್ವೇಷವಾಗಿ ಬದಲಾಗಿ ಈಗ ಅದು ಜ್ವಾಲೆಯಾಗಿ ಉರಿಯುತ್ತಿತ್ತು. ಮೇಡಂ, ಒಂದು ವೇಳೆ ನಿಮ್ಮ ಮಗಳೇ ನಿಮ್ಮ ಜೊತೆ ಬರಲು ಒಪ್ಪಲಿಲ್ಲ ಎಂದರೆ ಏನು ಮಾಡುತ್ತೀರಾ ಎಂದು ಭಯದಲ್ಲಿಯೇ ನುಡಿದಳು ತಾಪ್ಸಿ. ಅವಳ ಮಾತಿಗೆ ಕೆಂಡ ಮಂದಲವಾದವಳು ಅಲ್ಲಿ ಟೀಪಾಯಿ ಮೇಲಿದ್ದ ಹೂಕುಂಡವನ್ನು ತೆಗೆದು ನೆಲಕ್ಕೆ ಅಪ್ಪಳಿಸುತ್ತಾ, ಏನಂದೆ ನೀನು? ನನ್ನ ಮಗಳು ನನ್ನ ಜೊತೆ ಬರುವುದಿಲ್ಲವಾ? ಅವಳು ನಾನು ಹೆತ್ತ ಮಗಳು, ಅದು ಹೇಗೆ ನನ್ನ ಜೊತೆ ಬರುವುದಿಲ್ಲ ಎಂದು ನಾನು ನೋಡ್ತೀನಿ. ಅವಳು ಆರಾಧ್ಯ ಫ್ಯಾಷನ್ ಸಾಮ್ರಾಜ್ಯದ ಮಹಾರಾಣಿ. ಅವಳು ಇಲ್ಲಿಗೆ ಬರದೆ ಇನ್ನೆಲ್ಲಿಗೆ ಹೋಗ್ತಾಳೆ? ಇಲ್ಲಿಗೆ ಬರಲೇಬೇಕು ಎಂದು ಕೂಗಿದಳು. ಸೋನಾಲಿ ಯಾವತ್ತೂ ಇಷ್ಟೊಂದು ಕೋಪ ಮಾಡಿಕೊಂಡಿರಲಿಲ್ಲ. ಇಂದು ಅವಳ ಕೋಪ ನೋಡಿ ತಾಪ್ಸಿಗೆ ಹೆದರಿ ಇನ್ನೂ ಅವಳ ಜೊತೆ ಮಾತು ಮುಂದುವರಿಸದೆ ಹಾಗೆ ಸುಮ್ಮನಾದಳು. ಐದು ನಿಮಿಷ ಕುಳಿತು ಸುಧಾರಿಸಿಕೊಂಡವಳು ಒಡನೆಯೇ ತನ್ನ ಮೊಬೈಲ್ ತೆಗೆದು ಅದು ಯಾರಿಗೋ ಕರೆ ಮಾಡಿದವಳು, ಆ ಹುಡುಗಿಯ ಬಗ್ಗೆ ಡೀಟೇಲ್ಸ್ ಕಲೆಕ್ಟ್ ಮಾಡು ಎಂದು ಹೇಳಿದ್ದೇನಲ್ಲ, ಏನು ಮಾಡಿದೆ ಎಂದಳು. ಆ ಮೇಡಮ್, ಕಲೆಕ್ಟ್ ಮಾಡಿದ್ದೇನೆ, ಅವಳು ಯಾವ ಕಾಲೇಜು ಎಂದು ತಿಳಿಯಿತು ಎಂದು ಆ ಕಡೆಯಿಂದ ಹೇಳುತ್ತಿದ್ದ ಹಾಗೆ, ಆ ಕಾಲೇಜ್ ಡೀಟೇಲ್ಸ್ ನನ್ನ ಮೊಬೈಲ್ಗೆ ಸೆಂಡ್ ಮಾಡು ಎಂದು ಹೇಳಿ ಕರೆ ತುಂಡರಿಸಿದಳು. ಅಣ್ಣ, ಎಲ್ಲಿದ್ದೀಯಾ ಎಂದು ಶಾಲೆಯಿಂದ ಹೊರಬರುತ್ತಲೇ ಕೇಳಿದಳು. ಈಗ ಆಫೀಸಿನಿಂದ ಹೊರಗೆ ಬಂದೆ ಶರದಿ, ಯಾಕೆ ಎಂದು ಕೇಳಿದರೆ, ನಾನು ಒಂದು ಅಡ್ರೆಸ್ ಹೇಳ್ತೀನಿ, ಅಲ್ಲಿಗೆ ಬೇಗ ಬಾ ಅಣ್ಣ ಎಂದಳು. ಈಗಲೇ ಬರಬೇಕಾ ಶರದಿ? ತುಂಬ ಸ್ಟ್ರೆಸ್ ಆಗಿದೆ, ಮನೆಗೆ ಬಾ, ನಂತರ ಇಬ್ಬರು ತಯಾರಾಗಿ ಆಟೋದಲ್ಲಿ ಹೋಗೋಣ ಎಂದನು. ಬೇಡ ಅಣ್ಣ, ಕತ್ತಲಾಗಿ ಬಿಡುತ್ತೆ, ಇವತ್ತು ಆಫೀಸಿನಿಂದ ಹೀಗೇ ಬಂದು ಬಿಡು, ಬೇಗ ಬಂದರೆ ನಾನು ಕಾಯುತ್ತಿರುತ್ತೇನೆ ಎಂದು ಅವಳ ಪುಟ್ಟ ಮೊಬೈಲ್ನಿಂದ ತನ್ನ ಅಣ್ಣನ ಫೋನ್ಗೆ ಕರೆ ಮಾಡಿ ಹೇಳಿದವಳು ಕರೆ ತುಂಡರಿಸಿ ಅಲ್ಲಿಂದ ಮುಂದೆ ಬಂದು ಅವಳು ಹೋಗಬೇಕಾಗಿದ್ದ ಸ್ಥಳಕ್ಕೆ ಬಸ್ ಹತ್ತಿದಳು. ಯಾರು ನಿಮ್ಮ ತಂಗಿಯ ಕರೆ ಮಾಡಿದ್ದು, ಏನಂತೆ ಎಂದಳು ಆರಾಧ್ಯ. ಕಚೇರಿ ಮುಗಿದ ತಕ್ಷಣ ಎಲ್ಲರೂ ಮನೆಗೆ ಹೋಗಲು ಕಚೇರಿಯಿಂದ ಹೊರಬಂದರೆ ಆರಾಧ್ಯ ಕೂಡ ಅವರ ಜೊತೆ ಕಚೇರಿಯ ಅಕ್ಕಪಕ್ಕ ನೋಡಿ ಇಲ್ಲ ಎಲ್ಲವನ್ನೂ ನೋಡೋಣ ಎಂದು ಅವರ ಜೊತೆಯಲ್ಲಿಯೇ ಹೊರಬಂದಿದ್ದಳು. ಶರದಿ ರಿಷಿಗೆ ಕರೆ ಮಾಡಿದಾಗ ಆರಾಧ್ಯ, ರಕ್ಷಾ ಇಬ್ಬರೂ ಕೂಡ ಅವನ ಸಮೀಪವೇ ನಡೆದು ಬರುತ್ತಿದ್ದರು.
ಹೌದು, ಯಾವುದೋ ಅಡ್ರೆಸ್ ಹೇಳಿ ಅಲ್ಲಿಗೆ ಬೇಗ ಬರಲು ಹೇಳಿದ್ದಾಳೆ ಎನ್ನುತ್ತಿದ್ದ ಹಾಗೆ, ನಿಮಗೆ ಸರ್ಪ್ರೈಸ್ ಕೊಡಲು ಬರಲು ಹೇಳಿರಬೇಕು, ಹೋಗಿ ಎಂದಳು. ಬೆಳಗ್ಗೆ ಶರಧಿ ಅಡ್ವಾನ್ಸ್ ಸ್ಯಾಲರಿ ತೆಗೆದುಕೊಂಡಿದ್ದನ್ನು ನೋಡಿದವಳಿಗೆ ಈಗ ಶರಧಿ ಋಷಿಯನ್ನು ಯಾಕೆ ಅಲ್ಲಿಗೆ ಕರೆಯುತ್ತಿದ್ದಾಳೆ ಎಂದು ಚೆನ್ನಾಗಿ ಅರಿತಿದ್ದಾಳೆ. ಸರ್ಪ್ರೈಸಾ? ನಿಮಗೆ ಹೇಗೆ ಗೊತ್ತು ಎಂದನು ಆಶ್ಚರ್ಯದಲ್ಲಿ. ಅದು ಅದು ಎಂದವಳು, ಏನಿಲ್ಲ, ಹಾಗೆ ಗೆಸ್ ಮಾಡಿದೆ ಎಂದಳು. ಆರಾಧ್ಯ, ಹಾಗಾದರೆ ನೀನು ಎಲ್ಲವನ್ನೂ ಗೆಸ್ ಮಾಡ್ತೀಯಾ ಎಂದು ಇಬ್ಬರ ನಡುವೆ ಬಾಯಿ ಹಾಕಿದಳು ಅಲ್ಲಿಯೇ ನಡೆದು ಬರುತ್ತಿದ್ದ ರಕ್ಷಾ. ಹಾಗೇನಿಲ್ಲ ರಕ್ಷಾ, ಕೆಲವೊಂದನ್ನು ಮಾತ್ರ ಗೆಸ್ ಮಾಡುತ್ತೇನೆ ಎಂದಳು. ಹೌದು ಆರಾಧ್ಯ, ನೀನು ಇರುವುದು ಎಲ್ಲಿ? ಈಗ ಮನೆಗೆ ಹೇಗೆ ಹೋಗ್ತೀಯಾ ಎಂದಳು. ಆರಾಧ್ಯ ಇಷ್ಟು ದಿನವಾದರೂ ಯಾವುದಲ್ಲಿ ಬರುತ್ತಾಳೆ ಯಾವುದರಲ್ಲಿ ಹೋಗುತ್ತಾಳೆ ಎಂದು ಯಾರೂ ನೋಡಿಲ್ಲ ಅಲ್ಲಿ. ಅವಳ ಮಾತಿಗೆ ತಲೆ ಕೆರೆದುಕೊಂಡವಳು, ನಮ್ಮ ಮನೆ ಇರುವುದು ದೂರವೇ, ಕ್ಯಾಬ್ ಬುಕ್ ಮಾಡ್ತೀನಿ, ಅದು ಬಂದ ನಂತರ ಹೊರಡ್ತೀನಿ ಎಂದಳು. ನಾನು ಹೀಗೆ ಹೇಳ್ತೀನಿ ಎಂದು ತಪ್ಪು ತಿಳಿಯಬೇಡ ಆರಾಧ್ಯ, ನೀನೇನಾದರೂ ಕೋಟ್ಯಾಧೀಶ್ವರನ ಮಗಳ ಅಂತ. ಯಾಕಂದರೆ ನಿನಗೆ ಬರುವ ಸಂಬಳ ಎಲ್ಲ ನೀನು ಹಾಕುವ ಬಟ್ಟೆಗೆ ಹಾಗೂ ಪ್ರತಿದಿನ ನೀನು ಓಡಾಡುವ ಕ್ಯಾಬ್ ಖರ್ಚಿಗೆ ಮುಗಿದು ಹೋಗುತ್ತದೆ. ಹಾಗಿದ್ದ ಮೇಲೆ ನೀನು ಕೆಲಸಕ್ಕೆ ಯಾಕೆ ಬರ್ತೀಯಾ? ಕೆಲವೊಮ್ಮೆ ನನಗೆ ಏನೋ ಅನಿಸುತ್ತದೆ ಗೊತ್ತಾ, ನೀನು ಶೋಕಿ ಮಾಡಲು ಕೆಲಸದ ನೆಪ ಒಡ್ಡಿ ಇಲ್ಲಿಗೆ ಬರುತ್ತೀಯಾ ಅನಿಸುತ್ತದೆ ಎಂದು ನೇರವಾಗಿಯೇ ಕೊಂಕಾಡಿದಳು. ಚಿನ್ನದ ಚಮಚವನ್ನು ಬಾಯಲ್ಲಿ ಇಟ್ಟುಕೊಂಡು ಹುಟ್ಟಿದವಳು ಎಂದೂ ಯಾರ ಮುಂದೆಯೂ ಈ ರೀತಿಯ ಮಾತುಗಳನ್ನು ಕೇಳಿ ಅಭ್ಯಾಸವಾಗಿಲ್ಲ. ರಕ್ಷಾಳ ಈ ರೀತಿಯ ಕೊಂಕು ಮಾತುಗಳು ಆರಾಧ್ಯಳಿಗೆ ಹೊಸತೆನಿಸಿತು. ನಾನು ಶೋಕಿ ಮಾಡಲು ಇಲ್ಲಿಗೆ ಬರ್ತೀನಾ? ಹಾಗೆ ಶೋಕಿ ಮಾಡುವುದಿದ್ದರೆ ಇಷ್ಟು ವರ್ಷ ನಾನು ಕಾಯಬೇಕಿತ್ತಾ ಎಂದು ತನ್ನ ಮನದಲ್ಲಿ ಹೇಳಿಕೊಂಡವಳ ಮುಖದಲ್ಲಿ ಮುಗುಳು ನಗೆ ಹಾದು ಹೋಗಿತ್ತು. ರಕ್ಷಾಳ ಮಾತಿಗೆ ಅವಳಿಗೆ ಏನೂ ಬೇಸರವಾಗಲಿಲ್ಲ. ರಿಷಿ ಎದುರಿಗೆ ಅವಳಿಗೆ ಅವಮಾನ ಮಾಡಬೇಕು ಎಂದೇ ಬೇಕೆಂದು ಹಾಗೆ ಮಾತನಾಡಿದರೂ ಸಹ ಮುಗುಳು ನಗುತ್ತಿರುವ ಅವಳನ್ನು ನೋಡಿ ವಿಚಿತ್ರ ಎನಿಸಿತು ರಕ್ಷಾಳಿಗೆ. ಬೇರೆಯವರು ಹೇಗೆ ಇರಬೇಕು ಎಂಬುದು ಅವರವರ ಇಷ್ಟ ರಕ್ಷಾ, ನೀವು ಅದನ್ನು ಪ್ರಶ್ನೆ ಮಾಡುವುದು ತಪ್ಪು ಎಂದು ರಕ್ಷಾಳಿಗೆ ಹೇಳಿದವನು ಅಲ್ಲಿಂದ ಹೊರಟಿದ್ದನು. ಯಾರನ್ನೇ ಆಗಲಿ ಹೀಯಾಳಿಸಿ ಮಾತನಾಡಿ ಗೊತ್ತಿಲ್ಲ ಅವನಿಗೆ. ಎಲ್ಲರನ್ನೂ ಸಮನಾಗಿ ನೋಡುವ ಸುಂದರ ಮನಸ್ಸು ಅವನದು. ಈಗ ರಕ್ಷಾ ಆರಾಧ್ಯಳಿಗೆ ಕೊಂಕಾಡಿದ್ದು ಇಷ್ಟವಾಗಲಿಲ್ಲ ಅವನಿಗೆ. ಈ ನಿಮ್ಮ ಮಾತು ನಡತೆಯೇ ನನಗೆ ತುಂಬ ಇಷ್ಟ ರಿಷಿ. ನಿಮ್ಮ ಹಾಗೆ ಇರಲು ಯಾರಿಂದಲೂ ಆಗಲ್ಲ ಅನಿಸುತ್ತೆ. You are gentleman, you are my life ಎಂದು ಮನದಲ್ಲಿ ಹೇಳಿಕೊಂಡಿದ್ದಳು. ಆದರೆ ರಕ್ಷಾಳಿಗೆ ಮಾತ್ರ ರಿಷಿ ಹಾಗೆ ಹೇಳುತ್ತಿದ್ದ ಹಾಗೆ ತನಗೆ ಅವಮಾನವಾದಂತಾಗಿ ಪೆಚ್ಚಿದಳು. ಏನೋ ಮಾಡಲು ಹೋಗಿ ಇನ್ನೇನೋ ಆಯಿತು ಎಂದು ಸಿಟ್ಟುಕೊಂಡವಳು ತನ್ನ ಬೈಕ್ ಪಾರ್ಕ್ ಮಾಡಿರುವ ಕಡೆ ಹೋಗಿ ಬೈಕ್ ತೆಗೆದುಕೊಂಡು ಬಿರುಸಾಗಿ ಅಲ್ಲಿಂದ ಹೊರಟಿದ್ದಳು.
ಅವರಿಬ್ಬರೂ ಹೊರಟ ನಂತರ ಐದು ನಿಮಿಷಗಳ ಕಾಲ ಅಲ್ಲೇ ಓಡಾಡಿದವಳಿಗೆ ಏಕೋ ಬೇಸರವಾದಂತಾಯಿತು. ನಂತರ ತನ್ನ ಅಣ್ಣನ ಕ್ಯಾಬಿನ್ಗೆ ಹೋಗಿ, ಅಣ್ಣ ಮನೆಗೆ ಹೋಗೋಣ ಬಾ ಎಂದಳು. ಯಾಕೆ ಮುದ್ದು, ಸ್ಟ್ರೈನ್ ಆಗಿದೆಯಾ? ಅದಕ್ಕೆ ನಾನು ಹೇಳಿದ್ದು ನೀನು ಮನೆಯಲ್ಲಿರು ಎಂದು, ಎಂದರೂ ಕೇಳುವುದಿಲ್ಲ. ಇನ್ನೂ ಸ್ವಲ್ಪ ಕೆಲಸವಿದೆ, ಇನ್ನೊಂದು ಅರ್ಧ ಗಂಟೆ ಹೋಗೋಣ ಇರು ಎಂದರೆ, ಸ್ಟ್ರೈನ್ ಏನೂ ಇಲ್ಲ ಅಣ್ಣ, ಎಲ್ಲ ಹೋದರು ಯಾಕೋ ಬೇಜಾರಾಗುತ್ತಿದೆ, ಅದಕ್ಕೆ ಬೇಗ ಮನೆಗೆ ಹೋಗೋಣ ಎಂದೆ. ನೀನು ಬರುವುದು ತಡ ಆಗುತ್ತೆ ಎಂದರೆ ನಾನು ಕ್ಯಾಬ್ ಬುಕ್ ಮಾಡಿಕೊಂಡು ಹೋಗಲಾ ಎಂದು ಆಸೆಯ ಕಣ್ಣುಗಳಿಂದ ತನ್ನ ಅಣ್ಣನನ್ನು ನೋಡಿಕೊಂಡು ಕೇಳಿದಳು. ಅವನು ಕಳಿಸುವುದಿಲ್ಲ ಎಂದು ಗೊತ್ತಿದ್ದರೂ ಸಹ ಒಂದು ಮಾತು ಕೇಳೋಣ ಎಂದು ಹಾಗೆ ಕೇಳುತ್ತಿದ್ದಳು. ಓ ಸರಿ ಆಯಿತು ಎಂದು ಸುಲಭವಾಗಿ ಒಪ್ಪಿಗೆ ನೀಡಿದ ತನ್ನ ಅಣ್ಣನನ್ನು ನೋಡಿ ಆಶ್ಚರ್ಯವಾದವಳು, ಅಣ್ಣ ನಿಜ ಹೇಳ್ತಿದ್ದೀಯಾ, ನಾನು ಹೋಗಲಾ ಎಂದು ಅದೇ ಖುಷಿಯಲ್ಲಿ ಕೇಳಿದಳು. ಹೋಗು, ಆದರೆ ಪಪ್ಪ ನಾಳೆಯಿಂದ ನಿನ್ನನ್ನು ಆಫೀಸಿಗೆ ಕಳಿಸಲ್ಲ ಎನ್ನುತ್ತಿದ್ದ ಹಾಗೆ ಅರಳಿದ ಅವಳ ಮುಖ ಬಾಡಿತ್ತು. ಹೋಗಣ್ಣ, ನೀನು ಆಸೆ ತೋರಿಸಿ ಮೋಸ ಮಾಡ್ತೀಯ ಎಂದು ಹುಸಿಮುನಿಸು ತೋರಿದವಳು ಅಲ್ಲಿಯೇ ಪಕ್ಕದಲ್ಲಿದ್ದ ಸೋಫಾ ಮೇಲೆ ಮುಖ ಊದಿಸಿ ಕುಳಿತಳು. ತನ್ನ ತಂಗಿ ಮುಖ ಚಿಕ್ಕದು ಮಾಡಿ ಕುಳಿತಿದ್ದು ನೋಡಿದವನು ಮುಗುಳು ನಕ್ಕು ಲ್ಯಾಪ್ಟಾಪ್ನಲ್ಲಿ ತನ್ನ ಕೆಲಸ ಮುಂದುವರಿಸಿದನು. ಮಿಥುನ್ ಅವರು ಧನುಷ್ಗೆ ಆರಾಧ್ಯ ಯಾವುದೇ ಕಾರಣಕ್ಕೂ ಒಬ್ಬಳೇ ಆಫೀಸ್ ಗೇಟ್ ಬಿಟ್ಟು ಹೊರಗೆ ಬರಬಾರದು ಎಂದು ಕಟ್ಟುನಿಟ್ಟಾಗಿ ಎಚ್ಚರಿಸಿದರು. ಅದರಿಂದ ಅವಳನ್ನು ಒಬ್ಬಳನ್ನೇ ಎಲ್ಲೂ ಕಳಿಸುವುದಿಲ್ಲ ಅವನು. ಕಚೇರಿಯ ಕೆಲಸ ಮುಗಿದ ತಕ್ಷಣ ಆಚೆ ಹೋಗಿ ಬರ್ತೀನಿ ಎಂದು ಹೇಳಿದವಳಿಗೆ ಗೇಟು ಬಿಟ್ಟು ಹೊರಗೆ ಹೋಗಬಾರದು ಎಂದು ಹೇಳಿಯೇ ಕಳುಹಿಸಿದ್ದನು ಧನುಷ್. ಹಾಗೆ ಸೋಫಾ ಮೇಲೆ ಕುಳಿತವಳ ಕೈಗೆ ಒಂದು ಮ್ಯಾಗಝಿನ್ ಸಿಕ್ಕಿತು. ಅದರ ಮೇಲೆ ಆರಾಧ್ಯ ಫ್ಯಾಷನ್ ಎಂದು ಬರೆದಿದ್ದನ್ನು ನೋಡಿ, ಅಣ್ಣ ಇದೇನಿದು, ನನ್ನ ಹೆಸರಿನಲ್ಲಿ ಒಂದು ಫ್ಯಾಷನ್ ಕಂಪನಿ ಇದೆ ಎಂದು ಮುಗುಳು ನಕ್ಕವಳು ಅದನ್ನು ತೆಗೆದು ನೋಡಿ, ವಾವ್, ಹೊಸ ಡಿಸೈನ್ಸ್ ಡ್ರೆಸ್ಸಸ್ ಇದೆ, ತುಂಬ ಚೆನ್ನಾಗಿದೆ ಅಣ್ಣ ಎಂದಳು. ಆರಾಧ್ಯ ಎಂದರೆ ನೀನೊಬ್ಬಳೇ ಇದ್ದೀಯಾ ಮುದ್ದು, ತುಂಬ ಜನ ಇದ್ದಾರೆ, ಅದರಲ್ಲಿ ಯಾರೋ ಒಬ್ಬರಾಗಿರುತ್ತಾರೆ ಬಿಡು ಎಂದು ಹೇಳುತ್ತಾ ತನ್ನ ಕೆಲಸ ಮುಂದುವರಿಸಿದನು ಧನುಷ್. ಅಂತೂ ರಿಷಿ ಶರದಿ ಹೇಳಿದ್ದ ಜಾಗಕ್ಕೆ ಬಂದಿದ್ದನು. ಅಷ್ಟರಲ್ಲಿ ಶರದಿ ಕೂಡ ಇಲ್ಲಿಗೆ ಬಂದಿದ್ದಳು. ಶರದಿ, ಈ ಬಸ್ಸಿನಲ್ಲಿ ಬರುವುದು ತುಂಬ ಕಷ್ಟ, ಮನೆಗೆ ಹೋಗಿ ಆಟೋದಲ್ಲಿ ಆರಾಮಾಗಿ ಬರಬಹುದಿತ್ತು, ಎಷ್ಟು ರಶ್ ಇತ್ತು ಗೊತ್ತಾ, ತುಂಬ ಸುಸ್ತಾಯಿತು ಎಂದು ಬಳಲಿದ ಮುಖ ಹೊತ್ತು ಹೇಳಿದನು. ಸಾರಿ ಅಣ್ಣ, ಮನೆಗೆ ಹೋಗಿ ಬರುವುದು ತಡವಾಗುತ್ತಿತ್ತು, ಅದಕ್ಕೆ ನೇರವಾಗಿ ಇಲ್ಲಿಗೆ ಬರ ಹೇಳಿದೆ ಎಂದಳು. ಹೌದು ಶರದಿ, ಇಷ್ಟು ಆತುರಾತುರವಾಗಿ ಬರಲು ಹೇಳಲು ಕಾರಣ ಏನು ಎಂದನು. ಕಾರಣ ಇಲ್ಲದೆ ನಿನ್ನನ್ನು ಬರ ಹೇಳ್ತೀನ ಅಣ್ಣ, ನಿನಗೇ ಗೊತ್ತಾಗುತ್ತೆ ಬಾ ಎಂದು ಖುಷಿಯಲ್ಲಿಯೇ ಹೇಳಿದವಳು ಅವನ ಕೈ ಹಿಡಿದು ಒಂದು ಬಹುದೊಡ್ಡ ಮಳಿಗೆಯ ಒಳಗೆ ಕರೆದುಕೊಂಡು ಹೋಗಿ. ಆ ಮಳಿಗೆಯಲ್ಲಿ ಎಲ್ಲ ರೀತಿಯ ಎಲೆಕ್ಟ್ರಿಕ್ ವಸ್ತುಗಳು ಸಿಗುತ್ತಿತ್ತು. ಅದನ್ನು ನೋಡಿ ರಿಷಿಗೆ ಶರದಿ ಇಲ್ಲಿ ಯಾವುದಕ್ಕೆ ಕರೆದುಕೊಂಡು ಬಂದಿದ್ದಾಳೆ ಎಂದು ತಿಳಿದು ಹೋಗಿತ್ತು. ಅವನ ಕೈ ಹಿಡಿದು ಹಾಗೆಯೇ ಲ್ಯಾಪ್ಟಾಪ್ಗಳು ಇರುವ ಕಡೆಗೆ ಕರೆದುಕೊಂಡು ಹೋಗಿದ್ದಳು. ಶರದಿ, ಇವತ್ತು ಅಡ್ವಾನ್ಸ್ ಸ್ಯಾಲರಿ ಸಿಕ್ಕಿತ್ತಾ ಎಂದು ಅವಳ ಕಿವಿಯ ಬಳಿ ಬಾಗಿ ಮೆಲುಧ್ವನಿಯಲ್ಲಿಯೇ ಹೇಳಿದನು.
ಹೌದು ಅಣ್ಣ, ಅದಕ್ಕೆ ನಿನಗೆ ಸರ್ಪ್ರೈಸ್ ಕೊಡಲು ಇಲ್ಲಿಗೆ ಕರೆದುಕೊಂಡು ಬಂದದ್ದು ಎಂದಳು. ಶರದಿಯ ಮಾತು ಕೇಳಿದವನಿಗೆ ಆರಾಧ್ಯ ಹೇಳಿದ ಮಾತು ನೆನಪಾಯಿತು. ಹಾಗಾದ್ರೆ ಆರಾಧ್ಯ ಅವರು ಗೆಸ್ ಮಾಡಿದ್ದು ಸರಿಯಾಗಿದೆ ಎಂದುಕೊಂಡನು. ತಾನೇ ಮುಂದಾಗಿ ಒಂದು ಲ್ಯಾಪ್ಟಾಪ್ ಆರಿಸಿದವಳು ಸ್ಪಂದನ ಅವರು ನೀಡಿದ್ದ ಇಪ್ಪತ್ತು ಸಾವಿರವನ್ನು ಕಟ್ಟಿ ಇನ್ನು ಉಳಿದ ಹಣಕ್ಕೆ ತನ್ನ ಡಾಕ್ಯುಮೆಂಟ್ಸ್ ಎಲ್ಲವನ್ನು ನೀಡಿ ಇ ಎಂ ಐ ಮಾಡಿಸಿದವಳು ಒಂದು ಒಳ್ಳೆಯ ಲ್ಯಾಪ್ಟಾಪ್ ತೆಗೆದು ತನ್ನ ಅಣ್ಣನ ಕೈಗೆ ನೀಡಿದಳು. ಲ್ಯಾಪ್ಟಾಪ್ ಕೈಯಲ್ಲಿ ಹಿಡಿದವನ ಕಣ್ಣುಗಳು ತುಂಬಿದವು. ಮುಂದುವರೆಯುವುದು. ಧನ್ಯವಾದಗಳು.